ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಪುಲ್ಲಿಂಗಣ್ಣು. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡೋಣ, ಲೈಕ್ ಕೊಟ್ಟು ಹೋಗೋಣ. ಹೋಗೋಣ, ಇರೋಣ ಇರೋಣ ಇರೋಣ, ದಯವಿಟ್ಟು ಇರೋಣ. ಲೈಕ್ ಡನ್ ಅಣ್ಣ. ಬಂದಿಲ್ಲ ಅಣ್ಣ, ಲೈಕ್ ಬಂದಿಲ್ಲ ಅಣ್ಣ, ಬಂದಿಲ್ಲ ಅಣ್ಣ. ಇದ್ದಿದ್ದು ಎಷ್ಟಿದೆಯೋ ಅಷ್ಟೇ ಇದೆಯಣ್ಣ. ಆರು ಜನ ಇದ್ದೀರಿ, ಆರು ಜನದಲ್ಲ ಲೈಕ್ ಕೊಡಿಪ್ಪ, ದಯವಿಟ್ಟು ಲೈಕ್ ಕೊಡಿಪ್ಪ, ಲೈಕ್ ಕೊಡಿಪ್ಪ, ಲೈಕ್ ಕೊಡಿಪ್ಪ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿಪ್ಪ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿಪ್ಪ. ಕಮೆಂಟ್ ಹಾಕಿಪ್ಪ. ಹಾಯ್ ಹಾಯ್ ಹಲೋ ಅಂತಿದ್ರೆ, ಹಾಯ್ ಅಂತಿದ್ರೆ, ಹಾಯ್ ಹಾಯ್ ಹಾಯ್. ಪುಲ್ಲಿಂಗ ಹೆಣ್ಣು ಯಾಕೆ ಶೋ ಆಗ್ತಿಲ್ಲ? ಏನು ಶೋ ಆಗ್ತಿಲ್ಲಪ್ಪ ಪುಲ್ಲಿಂಗ ಅವರೇ? ಏನು ಶೋ ಆಗ್ತಿಲ್ಲ ಹೇಳೋಣ. ನೀನು ಕೊಟ್ಟಿಲ್ಲ ಅಣ್ಣ, ನೀನು ಕೊಟ್ಟಿದ್ರೆ ಆಗುತ್ತಣ್ಣ, ನೀನು ಕೊಟ್ಟಿಲ್ಲ ಅಣ್ಣ. ಅಜಯ್ ಇದ್ದೀರಾ? ಅಜಯ್, ಅಜಯ್ ಇದ್ದೀರಾ? ಇದ್ದೀರಾ ಅಜಯ್? ಅಜಯ್ ಇದ್ದೀರಾ? ಲೈಕ್ ಕೊಡಿಪ್ಪ, ಲೈಕ್ ಕೊಡಿಪ್ಪ. ಲೈಕ್ ಶೋ ಆಗ್ತಿಲ್ಲ ಅಣ್ಣ. ನೀನು ಕೊಟ್ಟರೆ ಆಗತ್ತಣ್ಣ. ನಿನ್ನೆಯಿಂದ ನೀನು ಕೊಡ್ತಾ ಇಲ್ಲ ಅಣ್ಣ, ನೀನು ಕೊಟ್ಟಿಲ್ಲ ಅಣ್ಣ. ಯೂಟ್ಯೂಬ್ ಸುಳ್ಳು ಹೇಳಲ್ಲ ಅಣ್ಣ. ಕೊಡೋಣ, ಲೈಕ್ ಕೊಡೋಣ, ಲೈಕ್ ಕೊಡೋಣ, ಲೈಕ್ ಕೊಡೋಣ, ಲೈಕ್ ಕೊಡೋಣ. ಪುಲ್ಲಿಂಗಣ್ಣ ಲೈಕ್ ಕೊಡೋಣ. ಹಾಯ್ ಅಂತಿದ್ದಾರೆ ಖುಷಿಯವರು. ದೇವರು ದೇವರು ಕೊಟ್ಟಿದ್ದೀನಿ ಅಣ್ಣು. ಏನು ಕೊಟ್ಟಿದ್ಯಣ್ಣ? ಅಣ್ಣ ನಿಮ್ಮ ಬಗ್ಗೆ ಹೇಳೋಣ ಪುಲ್ಲಿಂಗಣ್ಣ, ನಿನ್ನ ಚಾನಲ್ ಐತೇನಣ್ಣ? ನಿನಗೂ ಬ್ಲೂ ಕೊಡ್ಬೇಕೇನಣ್ಣ? ಹ್ಞೂ, ನಿನಗೂ ಬ್ಲೂ ಕೊಡ್ಬೇಕೇನಣ್ಣ? ಸುಳ್ಳು ಹೇಳೋಕೆ ಯಾವತ್ತೂ ಬರೋಣ. ಹೌದಣ್ಣ, ನೀನು ಬಂದು ಸುಳ್ಳು ಹೇಳೋಕ್ಕಿಲ್ಲ ಬಿಡೋಣ. ಏಳು ಮಂದಿ ಇದ್ದೀರಿ, <clears throat> like ಯಾರೋ ಕೊಟ್ಟಿಲ್ಲ. ಲೈಕ್ ಕೊಡಲ್ಲೇ, ಲೈಕ್ ಕೊಡಿಪ್ಪ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿಪ್ಪ. ಬ್ಲೂ ಬೇಡಣ್ಣ. ಆಯ್ತಣ್ಣ, ಕೊಡಲ್ಲಣ್ಣ, ಕೊಡಲ್ಲಣ್ಣ, ಬಿಡೋಣ, ಕೊಡಲ್ಲ, ಬಿಡೋಣ, ಬಿಡೋಣ, ಕೊಡಲ್ಲ, ಬಿಡೋಣ. ಬೇಡ ಅಂದರೆ ಕೊಡಲ್ಲ ಅಣ್ಣ ನಾವು, ದಯವಿಟ್ಟು ಕೊಡಲ್ಲ ಅಣ್ಣ. ಒತ್ತಾಯದಿಂದ ನಾವು ಯಾರಿಗೂ ಬ್ಲೂ ಕೊಡಲ್ಲ ಅಣ್ಣ. ಸೂಪರ್ ಸಪೋರ್ಟ್ ಅಣ್ಣ. ಬ್ಲೂ ಬೇಡ ಅಣ್ಣ. ಆಯಣ್ಣ ಅಂತಿದ್ದಾರೆ. ಸೂಪರ್ ಅಣ್ಣ, ಸಪೋರ್ಟ್ ಅಣ್ಣ. ಲೈಕ್ ಕೊಡಿಪ್ಪ, ಲೈಕ್ ಕೊಡಿಪ್ಪ. ಸ್ಕ್ರೀನ್ ಮೇಲೆ ಬಂದು ಡಬಲ್ ಟ್ಯಾಪ್ ಹಾಕಿಯಪ್ಪ. ಏಳು ಲೈಕ್ ಆಯ್ತಪ್ಪ. ಓಕೆ ಓಕೆ, ಯಾರು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಕೊಟ್ಟಿರೋರಿಗೆ thanks, thanks. Like ಕೊಟ್ಟಿರೋರಿಗೆ thanks, ತುಂಬ ಧನ್ಯವಾದಗಳು. Hi, hello, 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 good evening, good evening, good evening. ಸಹಾಯ ಹಸ್ತ ಒಂದು ಶಾರ್ಟ್ಸ್ ಆರ್ ವೀಡಿಯೋ ಬರುತ್ತೆ. ಸೊ ಅದನ್ನು ನೋಡಿಕೊಂಡು ನಿಮ್ಮ ಕಡೆಯಿಂದ ಯಾರೋ ಆರ್ಟ್ ಹೊಡಿತಾವ್ರಪ್ಪ, ಯಾರು ಕೊಡ್ತಾವ್ರೋ ಗೊತ್ತಿಲ್ಲ. ಯಾರು ಕೊಟ್ಟಿದ್ದು ಆರ್ಟು? ಯಾರು ಕೊಟ್ಟಿದ್ದು ಆರ್ಟು? ಲೇಟ್ ಶೋ ಆಗಿದೆ ಅಣ್ಣು, ಲೈಕ್ ಆಯಿತು ಬಿಡೋಣ, ಆಗಿದೆಯಲ್ಲ. ಕೊಟ್ಟಿದ್ದು ಯಾರೋ ವಾಪಸ್ ತಗೊಂಡ್ರಣ.
ಪರವಾಗಿಲ್ಲ. Hi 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 hi. ಸಹಾಯ ಹಸ್ತ ಅಂತ ಒಂದು ವಿಡಿಯೋ ಶಾರ್ಟ್ ರಿಲೀಸ್ ಆಗುತ್ತೆ. ಇದು ಬಂದು ನಮ್ಮ ಲತಾಮಣಿ ಅಂತ ಹೇಳ್ಬಿಟ್ಟು, ತುಮಕೂರು ಡಿಸ್ಟ್ರಿಕ್ಟ್, ತುರುವೇಕೆರೆ ತಾಲೂಕು. ಆಯಿತು, 7 ಬಂತು. ಯಾರು ಕೊಟ್ಟಿದ್ದಾರೆ ಗೊತ್ತಿಲ್ಲ. ತುಂಬ thanks like ಕೊಟ್ಟವ್ರಿಗೆ. ಲತಾಮಣಿ ಸೋಮಲಾಪುರ. ನಾನು ಸರ್ ಲತಾಮಣಿ. ಬಂದಿದ್ದಾರೆ ನೋಡಿ ಲತಾಮಣಿ ಅವರು. ಲತಾಮಣಿ ಅವರೇ ನಮಸ್ತೆ. ಲತಾಮಣಿ ಅವರೇ ನಮಸ್ತೆ. ಇವ್ರ ಚಾನಲ್ ಇದೆ ಅಂತಿದ್ದಾರೆ, ಕನೆಕ್ಟ್ ಆಗಿಪ್ಪ ಇವ್ರಿಗೆ. ಈ ಲತಾಮಣಿ ಬಂದ್ಬಿಟ್ಟು ಈಗ ಏನು ಇದ್ದಾರೆ, ಆ ಫೋಟೋ ಇದೆಯಲ್ಲ ಅವರೇನೆ. 7 ಇದೆ ಅಣ್ಣ. ಹೌದೌದು, 7 ಇದೆ. 70 ಆಗ್ಬೇಕಣ್ಣ ಪುಲ್ಲಿಂಗಣ್ಣ. ಯಾಕೋ ಯಾವ ಸೋಮಲಾಪುರ ಅವರು? ತುಮಕೂರು ಡಿಸ್ಟಿಕ್ಕು, ತುರುವೇಕೆರೆ ತಾಲೂಕು, ಸೋಮಲಾಪುರ ಅಪ್ಪ ಅವ್ರದ್ದು. ಸೊ ಅವ್ರು ಬಂದು ಫಿಸಿಕಲಿ ಹ್ಯಾಂಡಿಕ್ಯಾಪ್ ಕ್ಯಾಪ್ಟೆಡ್. ಓಕೆ, ಜೀವನ ಮಾಡಲಿಕ್ಕೆ ಓದಿರೋದು 4ನೇ ಕ್ಲಾಸು. ಬಟ್ ಅವ್ರೇನೋ ಒಂದು ಕಲೆ ಇಟ್ಕೊಂಡು ಸುಮ್ಮನೆ ಕ್ರಾಫ್ಟಿಂಗ್ ಎಲ್ಲ ಮಾಡ್ತಾರೆ. ಕ್ರಾಫ್ಟಿಂಗ್ದು ಒಂದು ವೀಡಿಯೋ ಶಾರ್ಟ್ಸ್ ಬರುತ್ತೆ. ಓಕೆ ಅಣ್ಣ. ಲತಾಮಣಿ ಹೇಳಿಪ್ಪ, ನಿಮ್ಮ ಬಗ್ಗೆ ನೀವು ಹಾಕಿಪ್ಪ. ಲೈಕ್ ಕೊಡಿಪ್ಪ ಲತಾಮಣಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿಪ್ಪ. ಸ್ಕ್ರೀನ್ ಮೇಲೆ ಎರಡು ಸರಿ ಪಟ್ಟ, ಕಂಟಿನ್ಯೂಸ್ ಎರಡು ಸರಿ ಹಿಂಗೆ ಒತ್ತಿ. ಓಕೆ ಅಣ್ಣ. ಪುಲ್ಲಿಂಗ ಪುಲ್ಲಿಂಗ. Good evening, good evening Latamani ಅವರೇ. ಶುಭ ಸಂಜೆ, ಶುಭ ಸಂಜೆ. ಸಪೋರ್ಟ್ ಮಾಡ್ತಿರೋರಿಗೆ ಎಲ್ರಿಗೂ thanks.